ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ನಾನು ಬೆಳಗ್ಗೆ ಎದ್ದ ಕೂಡಲೇ ನಾನು ನೀರು ಇಟ್ಕೊಂಡು ಜಳಕ ಮಾಡಿ ಅವ್ರೇನು ನೀರು ಇಟ್ಟೀನಿ ರೀ ನೀರು ಕಾಯಕ. ಅವ್ರೇನ ಎದ್ದಿಲ್ಲ, ಎಬ್ಬಿಸ್ಬೇಕ್ರಿ ಅವ್ರೇನು. ಎಬ್ಬಿಸ್ಕೆರೆ ಜಳಕ ಮಾಡಕ್ಕೆ ಹಚ್ಬೇಕು. ಅದು ಲೇಟ್ ಮಾಡಿ ಹೋಗ್ತೀನಿ ಅಂದ್ರಿ ಮಾಮ. ಅದಕ್ಕೆಲಾಗ ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದೇವ್ರಿ ನಾವು. ಜಲ್ದಿ 4 ಗಂಟೆಗೆ ಅಲಾರಾಮ್ ಇಟ್ಟು ಮಕ್ಕೊಂಡಿದ್ದೇವೆ ರೀ. ಮತ್ತು ಅವ್ರಿಗೆ ಅಲಾರಾಮ್ ಸೌಂಡ್ ಕೇಳ್ಕೆರೆ ಮತ್ತೆ ಬಂದ್ ಮಾಡಿಟ್ಟಿದ್ರು. ಅದಕ್ಕಲ್ಲೇ ನಂಗೆ ಹೇಳೋದು ಲೇಟ್ ಆಯಿತು. ಅಲಾರಾಮ್ ಇತ್ತಂದ್ರೆ ಜಲ್ದಿ ಹೇಳ್ತಿದ್ರಿ ನಾನು. ಅಲಾರಾಮ್ ಬಂದಾಗನ ಮತ್ತು ಒಂದು ಸ್ವಲ್ಪ ಲೇಟೇ ಆಯ್ತು ರೀ ನನ್ಗನ. ಒಂದು ಸ್ವಲ್ಪ ಬೆಳಕು ಬಿದ್ದಿತ್ತು, ಕಿಂಡ್ಕೊಂಡು ಬೆಳಕು ಬೀಳ್ತದಲ್ರಿ. ಬೆಳಕು ಬೀಳೋಣ ಪಟ್ಟನೆ ಎದ್ದು ಲೇಟ್ ಆಗ್ಯದಂತ ಅಂದ್ಕೊಂಡ್ರಿ. ಆಮೇಲೆ ಲೇಟ್ ಮಾಡಿ ಹೋತೆ ಅನ್ನೋಣ ಮತ್ತೆ ಇದ್ರ ಕಡೆ ಪಟ ಪಟ ಎದ್ಕೆರೆ ಜಳಕ ಮಾಡಿ ಅಡುಗೆ ಮಾಡೋಕೆ ರೆಡಿಯಾಗಿ ನೋಡ್ರಿ. ಇವಾಗ ಅಡುಗೆ ಮಾಡ್ಬೇಕಂತೇಳಿ ಅಡುಗೆ ಮಾಡ್ಬೇಕಲ್ರಿ. ಒಂದು ಸ್ವಲ್ಪ ರೊಟ್ಟಿ ಆಮೇಲೆ ಗಟ್ಟಿ ಬ್ಯಾಳಿ ಮಾಡಬೇಕು. ರಚ್ಚುನು ಇದು ಮಾಡತ್ತಾಳ್ರಿ, ಅಳ್ಳಾಗತ್ತಾಳ್ರಿ ಆಕಿನೂ. ಅವ್ರ ಪಪ್ಪ ಮನಸ್ಸಾಗತ್ತಾರ ಹಂಗೆ. ಈಗ ನಸ್ಕನ ಈಗ ಮುಂಜಾನೆ ನಾಳೆಗೆ ಏಳೋ ಟೈಮ್ ಅದ್ರಿ ಆಕಿದು. ಮುಕ್ಕೊಂದ ಅಂದ್ರೆ ಮುಕ್ಕೋತಾಳ್ರಿ, ಇಲ್ಲಿಕಂದ್ರೆ ಪಟ್ಟನೆ ಎದ್ದು ಬಿಡ್ತಾಳ್ರಿ ಆಕಿ ಅಂತ. ಒಂದು ಸ್ವಲ್ಪ ನಾನು ಇದು ಮಾಡ್ತೀನಿ ರೀ, ಗಟ್ಟಿ ಬ್ಯಾಳಿ ಆಮೇಲೆ ರೊಟ್ಟಿ ಬಡಿತೀನಿ. ನಿನ್ನೆ ರಾತ್ರಿ ಒಂದು ಸ್ವಲ್ಪ ಹಾಲವ, ಹಾಲು ಕಾಸಿ ಹಾಲು ಚಹಾ ಮಾಡಿ ಕುಡಿತೀನಿ ರೀ ಫಸ್ಟ. ಜಳಕ ಮಾಡಿದಾಗ ಚಹಾ ಬೇಕಲ್ರಿ, ಅದಕ್ಕೆ ಚಹಾ ಮಾಡಿ ಕುಡ್ದು ಮಾಡಿ ರೊಟ್ಟಿಗೆ ಹಿಟ್ಟು ನಾದ್ಕೋತೀನಿ. ಆಮೇಲೆ ಒಣಗಿ ಬ್ಯಾಳಿ ಕುದ್ಲಿಕ್ಕೆ ಹಾಕ್ಬೇಕು ರೀ. ಪಟ್ ಪಟ್ ಮಾಡ್ಬೇಕು ರೀ ಎಲ್ಲ. ಬರ್ರಿ, ಇವಾಗ ಅಡುಗೆ ಮಾಡೋಣಂತ. ಅಡುಗೆ ಮಾಡಬೇಕು, ಲೇಟ್ ಆಗ್ತದೆ ಮತ್ತೆ ತೀರಾ. ರೊಟ್ಟಿ ಆಮೇಲೆ ಗಟ್ಟಿ ಬ್ಯಾಳಿ ಮಾಡ್ತೀನಿ ರೀ ಪಟ್ಟ ನಂಗೆ. ಅವ್ರು ಜಳಕ ಮಾಡಿ ಬರೋದ್ರಾಗ ಆಗ್ಬೇಕು ರೀ. ಜಳಕ ಮಾಡಿ ಬಂದ್ರಂದ್ರೆ ಒಂದು ಸ್ವಲ್ಪ ನಿಂದ್ರಿಸ್ಕೊಡಂಗಿಲ್ಲ. ಮಾಡು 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 ಜಲ್ದಿ ಮಾಡು ಮಾಡು ಅನ್ಕೋತ ನಿಂದಿರ್ತಾರೆ ರೀ ಅವರು. ಬರ್ರಿ, ಇವಾಗ ಎಲ್ಲ ಬ್ಯಾಳೆ ಆಯ್ತು ಕುದ್ಲಿಕಾಯಿ ಹಾಕ್ತೀನಿ. ಹಾಕ್ಯಾರೆ ಕುದಿಸಿ ಮಾಡಿ ಟಮಾಟೆ ಕಟ್ ಮಾಡ್ಕೊಂಡು ಮಾಡಿ ಗಟ್ಟಿ ಬ್ಯಾಳಿ ಮಾಡ್ಬೇಕಲ್ರಿ. ನೋಡ್ರಿ, ಇವಾಗ ಬ್ಯಾಳೆ ಕುದಿಯಕ್ಕೆ ಇಟ್ಟಿನಲ್ರಿ. ಬ್ಯಾಳೆ ಕುದಿಯಾಗತ್ತವ. ಬ್ಯಾಳೆ ಕುದ್ದ ಬಳಕ ಅದಕ್ಕೆ ಒಂದು ಸ್ವಲ್ಪ ನೀರು ತೊಗೊಂಡ್ರಿ ನಾನು. ನೀರು ತೊಗೊಂಡು ಅದಕ್ಕೆ ಒಂದು ಈರುಳ್ಳಿ ಒಂದು ಟಮಾಟಿ ಕಟ್ ಮಾಡ್ಕೊಂಡಿದ್ದ, ಅದು ಒಂದು ಹಾಕೊಂಡು ಅದು ಇಷ್ಟು ಹಾಕೊಂಡ್ರಿ ನಾನು. ಆಮೇಲೆ ರುಚಿ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕೊಂಡ್ರಿ. ಗಟ್ಟಿ ಬ್ಯಾಳೆ ಮಾಡ್ಬೇಕಲ್ರಿ ಅದಕ್ಕಲೆಗೆ. ಆಮೇಲೆ ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ, ಒಂದು ಸ್ಪೂನಿನಷ್ಟು. ಜಾಸ್ತಿ ಖಾರ ಅದ ಅಂತೇಳಿ ಒಂದೇ ಸ್ಪೂನ್ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಹಾಕೊಂಡ್ರಿ. ಅರ್ಶಿಣ ಹಾಕೊಂಡ್ ಬಳಿಕ ಲಾಸ್ಟಾಗಿ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ ನಾನು. ನಾನು ಈ ರೀತಿನೇ ಮಾಡ್ಕೋತೀನಿ ರೀ ಗಟ್ಟಿ ಬ್ಯಾಳೆ ಮಾಡೋದಿತ್ತಂದ್ರೆ ಪಟ್ಟನೆ ಅಂತೇಳಿ. ಪಟ್ಟನೆ ಈ ರೀತಿ ಮಾಡ್ದಂದ್ರೆ ಮಾಮ ಭಾಳ ಇಷ್ಟ ರೀ ಈ ರೀತಿ ಮಾಡ್ದಂದ್ರೆ ನಾ ಅಂತ್ರ. ಯಾಕಂದ್ರೆ ಇದೇ ರೀತಿದಾಗ ಅವರು ಅಷ್ಟೇ ಉಳ್ಳಾಗಡ್ಡಿನೂ ಅಷ್ಟು ಫ್ರೈ ಆಗಿರ್ಬಾರ್ದು ಅಂತ ಹೇಳ್ತಾರೆ ರೀ ಅವರು. ಎಣ್ಣೆಗೆ ಫ್ರೈ ಮಾಡಬಾರ್ದು, ಹಂಗೆ ಹಾಕ್ಬೇಕಂತ ಹೇಳ್ತಾರೆ. ಅದಕ್ಕೆಲ್ಲ ಹಂಗೆ ಮಾಡತ್ತೀನಿ ನೋಡ್ರಿ ನಾನು. ಇದನ್ನ ಒಂದು ಸ್ವಲ್ಪ ತಿರುವ್ಯಾಡಿ ಮಾಡಿ ಚೆಂದಾಗಿ ಕುದಿಸ್ಬೇಕು ರೀ ಇದಕ್ಕೆ. ಇವಾಗ ತಿರುವ್ಯಾಡಾಕತ್ತೀನಲ್ರಿ ನಾನು. ಇದೇ ರೀತಿ ಎಲ್ಲ ಮಿಕ್ಸ್ ಆಗಂಗೆ ತಿರುವ್ಯಾಡ್ಬೇಕು ರೀ. ತಿರುವ್ಯಾಡ್ಕೆರೆ ಒಂದು ಸ್ವಲ್ಪ ನೀರವಲ್ರಿ ಕುದಿಸ್ಕೋಬೇಕು. ಕುದಿಸ್ಕೊಂಡೇವು ಅಂದ್ರೆ ಭಾರಿ ಆಗ್ತದೆ ರೀ. ಈ ಕಡೆ ನಾನು ಮತ್ತೆ ಇದು ಇಟ್ಕೊಂಡೀನಿ ರೀ, ಅಂದ್ರೆ ಹಿಟ್ಟು ನಾದಿ ಇಟ್ಕೊಂಡೀನಿ.
ಇದು ಆಗನ್ ರೊಟ್ಟಿ ಬಡಿಬೇಕಲ್ರಿ ನಾ. ಅದಕ್ಕಲೆಗೆ ರೊಟ್ಟಿ ಇದಾಗನ್ ರೊಟ್ಟಿ ಬಡಿಬೇಕಂತೇಳಿ ಹಿಟ್ಟು ನಾದಿಟ್ಕೊಂಡಿನಿ ರೀ ನಾನಿಲ್ಲಿ. ನೋಡ್ರಿ, ಒಂದು ಏಳೆಂಟು ರೊಟ್ಟಿ ಆಗಷ್ಟು ಹಿಟ್ಟು ನಾದಿಟ್ಕೊಂಡಿನಿ. ಇವಾಗ ಅದೆಷ್ಟು ಒಣಗಿ ಕುದೇನ ರೊಟ್ಟಿ ಮಾಡ್ತೀನಿ ರೀ ನಾನು. ಇವಿಷ್ಟು ರೊಟ್ಟಿ ಮಾಡ್ದಂದ್ರೆ ಆಯ್ತು ನೋಡ್ರಿ. ನಂದು ಅಡುಗೆ ಆತದ, ಎಲ್ಲ ಆತದ. ಚಾ ಅಂತೂ ಮಾಡಿ ಕುಡ್ದೀನಿ, ಎಲ್ಲ ಮಾಡೀನಿ. ನಮ್ಮ ರಾಯಣ್ಣ ರಾಧಿಕಾ ನೋಡ್ರಿ ಇಲ್ಲಿ ಹ್ಯಾಂಗೆ ಮುಕ್ಕೊಂಡ್ರ ಅಂತೇಳಿ. ರಾಯಣ್ಣ, ರಾಧಿಕಾ, ಆಮೇಲೆ ರಚ್ಚು ಎಲ್ಲರೂ ಮುಕ್ಕೊಂಡ್ರಿ ಅವ್ರಂತರು. ಅಂದ್ರೆ ನಾವು ಒಟ್ಟು ಹಾಸಿಗೆನೇ ಹಾಸಂಗಿಲ್ಲ ರೀ, ಹಾಗೆ ಮುಕ್ಕೋತೀವಿ. ಯಾಕಂದ್ರೆ ಫುಲ್ ದಗಿ ಅದಲ್ರಿ ಇಲ್ಲಿ ಅಂತೂ. ಭಾಳ ಅಂದ್ರೆ ಭಾಳ ದಗಿ ಬಿಡ್ತದೆ ನಮಗಂತೂ. ಅದಕ್ಕಲೆಗೆ ನಾವು ಹಾಗೆ ಮುಕ್ಕೊಂಡ್ಬಿಡ್ತೇವೆ ರೀ, ಪರ್ಸಿ ತಣ್ಣಗಿರ್ತಾವ ಅಂತೇಳಿ. ಹಾಸಿಗೆ ಹಾಸ್ದೆ ಅಂದ್ರೆ ಎಲ್ಲ ಗೋಳೆ ಮಾಡಿಬಿಟ್ಬಿಡ್ತಾರೆ ರೀ ಅವ್ರಂತರು. ಅದಕ್ಕೆಲ್ಲ ಏನನ್ನ ಹಾಸಿಗೆನೇ ಹಾಸಂಗಿಲ್ಲ ರೀ. ನಮ್ಮ ರಚ್ಚು ನೋಡ್ರಿ ಎಷ್ಟು ಚಂದ ಮುಕ್ಕೊಂದಾಳ ಕ್ಯೂಟ್ ಕ್ಯೂಟಾಗಿ ಅಂತೇಳಿ. ನನಗೆ ಯಾರೇ ಒಬ್ಬರು ಎದ್ದಿರ್ಬೇಕು ರೀ. ಎದ್ಲಿಕ್ಕೆ ಎದ್ದಿತ್ತಿಲ್ಲ ಅಂದ್ರೆ ನನಗಂತೂ ಇದು ಆಗ್ಬಿಡ್ತೈತೆ ರೀ. ಎಲ್ಲರೂ ಮುಕ್ಕೊಂಡಾರಲ್ರಿ, ಅದಕ್ಕಲ್ಲೇ ನನಗೆ ಭಾಳ ಅಂದ್ರೆ ಭಾಳ ಇದು ಆಲಾಗತ್ತಿತ್ತು. ರೊಟ್ಟಿ ಎಲ್ಲ ಬಡದ ಬಳಿಕ ಮಾಡಿದ ಬಳಿಕ ಅವ್ರಿಗೂ ಒಂದು ಚೂರು ಎಬ್ಬಿಸ್ಬೇಕಂತ ಮಾಡ್ದೆ. ಆದ್ರೆ ಅವ್ರೇನು ಹೇಳಪ್ಲೆ ಹೇಳಪ್ಲೆ ಇದ್ದಿದ್ದಿಲ್ಲ ರೀ ಅವರು. ಒಟ್ಟು ಎಟ್ಟು ಮಾಡಿದ್ರೆ ಹೇಳಿಲ್ರಿ ರಚ್ಚು. ಆಮೇಲೆ ಈ ಕಡೆ ನೋಡ್ರಿ, ಇವರೆಲ್ಲ ಮಕ್ಕೊಂಡಾರ್ರಿ. ಮಕ್ಕೊಂಡಾರ ಅಂತೇಳಿ ಬೆಳಗ್ಗೆ ನೋಡ್ರಿ ಎಷ್ಟು ತಣ್ಣಗೆ ಇದಾಗ್ಯದ ಅಂತೇಳಿ. ಮುಂಜಾನೆ ನೋಡಲಿಕ್ಕೆ ಭಾಳ ಅಂದ್ರೆ ಭಾಳ ಚಂದ ಅದ ರೀ ಇಲ್ಲಿ ಅಂತೂ. ಗಿಡ ಅಂತ್ರ ಹಚ್ಚಗೆ ಎಷ್ಟು ಚಂದ ಇದ್ದಾವ ಅಂತೇಳಿ. ಈ ಕಡೆ ನೋಡ್ರಿ, ಫುಲ್ ಎಟ್ಟು ನೋಡ್ತೀರಿ ನೋಡ್ರಿ, ಎಲ್ಲ ಕಡೆ ಬಿಲ್ಡಿಂಗೇ ಬಿಲ್ಡಿಂಗ್ ಕಾಣ್ತಾವೆ ರೀ. ಎದ್ಗಳಿಗೆಲೆ ನಮ್ದು ಅಲ್ಲಿ ಇಲ್ಲಿ ಚಂದ ಅಲ್ಲ. ನಮ್ಮ ಮನೆ ಅಂದ್ರೆ ನಮ್ಮ ಮನೆ ಹೊರಗೆ ಬಂದೇವು ಅಂದ್ರೆ ಸೂರ್ಯ ಕಾಣ್ತಿದ್ರಿ. ಇಲ್ಲಿ ಸೂರ್ಯ ಬಿಟ್ಟು ಏನೂ ಕಾಣಂಗೆ ಇಲ್ರಿ, ಬರೇ ಮನಿನೇ ಕಾಣ್ತಾವ್ರಿ. ಸೂರ್ಯನ್ಕಿಂತ ಮೊದಲ ಅಷ್ಟು ಇದು ಇದ್ದಂಗೆ ಆದವ್ರಿ ಇಲ್ಲಿ. ಒಟ್ಟು ನನಗಂತ್ರನ ಇಲ್ಲಂತ್ರ ಫುಲ್ ಇದು ಆದಂಗೆ ಆಗ್ಲಕತ್ತದ ನೋಡ್ರಿ. ಇವಾಗಂತ್ರನ ಎಲ್ಲ ಅಡುಗೆ ಆಯಿತು, ಎಲ್ಲ ಮಾಡ್ತಿ. ಆಮೇಲೆ ರಚ್ಚುಗ, ರಾಯಣಗ ಇವರಿಗೆಲ್ಲ ಜಳಕ ಮಾಡ್ತಿದ್ರಿ ನಾನು. ನೋಡ್ರಿ ಇಲ್ಲಿ ಹ್ಯಾಂಗೆ ಮಾಡ್ತಾ, ನನಗೆ ಹಿಡಿದ ಕೆರೆ ಜೊತಾಡೋದ ಆಕಿನು. ಮತ್ತು ಅಡುಗೆ ಎಲ್ಲ ಆಗ್ಯದ್ರಿ ನಮ್ಮದು. ಅಡುಗೆ ಮಾಡೀನಿ, ರೊಟ್ಟಿ ಮಾಡೀನಿ. ಜಲ್ದಿ ಕಟ್ಕೆರೆ ಮಾಮನ ಕಳ್ಸ್ರಿ ಇವತ್ತು ಜಲ್ದಿ ಹೋತಂದ್ರಲ್ರಿ ಅವರು. ಭಾಳ ಅಂದ್ರೆ ಭಾಳ ಗೋಳು ಮಾಡ್ತಾರೆ ರೀ ಅವರು. ನೋಡ್ರಿ, ನಮ್ಮ ರಚ್ಚು ಬಂದ್ರು ನೋಡ್ರಿ ಜಲ್ದಿ. ಹಾಯ್ ಮಾಡು, ಹಾಯ್ ಹಾಯ್. ರಚ್ಚುಗೆ ಒಂದು ಸ್ವಲ್ಪ ರೆಡಿ ಮಾಡ್ಬೇಕ್ರಿ, ಗಂಧ ಹಚ್ಚಬೇಕು. ಏನಾಗ್ಯದ? ವಾ ಆಗದ ಬಟ್ ಬ್ಯಾನ್ ಆಗ್ಯದ ರಚ್ಚುಂದು. ರಾಯಣ, ರಾಧಿಕಾ ನೋಡ್ರಿ ಮುಕ್ಕೊಂಡ ನೋಡ್ರಿ ಅವರು ಸುಮ್ಮನೆ. ರಾಯಣ, ಎಲ್ಲಿದ್ದಿ? ಹಾಯ್ ಮಾಡು. ನೋಡ್ರಿ, ನಮ್ಮ ರಾಧಿಕಾ ಅಲ್ಲ ರಾಯಣ ಎಲ್ಲರೂ ಹಾಯ್ ಮಾಡತ್ತಾರ. ಹಾಂ, ಈಕಿ ಇಲ್ಲಿ ಮಕ್ಕೊಂದು ಹಾಯ್ ಮಾಡ್ತಾಳ ನೋಡ್ರಿ. ಹಾಯ್ ಮಾಡು ಯೋ, ಹಾಯ್. ಬಟ್ಟೆ ಒಗಿಬೇಕ್ರಿ ಇವಾಗ. ನಿನ್ನೆ ಮೊನ್ನೆ ನೀರು ಬಿಟ್ಟಿದ್ದಿಲ್ಲ, ನಿನ್ನೆ ನೀರು ಬಿಟ್ಟಿರು, ನಿನ್ನೆಲ್ಲ ತುಂಬ್ಕೊಂಡ್ರಿ. ಆಮೇಲೆ ಇವತ್ತು ಬಟ್ಟೆ ಒಗಿಬೇಕ್ರಿ. ಬ್ಯಾರಲೆಲ್ಲ ಫುಲ್ ತುಂಬಿನಿ. ಇವತ್ತು ಬಟ್ಟೆ ಒಗಿಬೇಕು. ನಿನ್ನೆ ಬಟ್ಟೆ ಒಗ್ದೀನಿ ರೀ. ಆಮೇಲೆ ಇವತ್ತು ಜಾಸ್ತಿ, ನಿನ್ನೆಕ್ಕಿಂತ ಇವತ್ತೊಂದು ಸ್ವಲ್ಪ ಕಮ್ಮಿ ಅದ. ನಿನ್ನೆ ಭಾಳ ಜಾಸ್ತಿ ಇದ್ದು. ಅವಿಷ್ಟು ಬಟ್ಟೆ ಒಗೆದು ಮಾಡಿ ಒತ್ತಾಟೆ ಕೂತ್ ಬಿಡ್ತೀನಿ ರೀ. ಆಮೇಲೆ ಮತ್ತೆ ಬಟ್ಟೆ ಒಗ್ಯೋ, ಇವ್ರಿಗೆ ಮತ್ತೆ ಮಲಗಿಸೋ, ಹಿಂಗೆ ಆಗ್ತದೆ ರೀ. ಬಟ್ಟೆ ಒಗದು ಬಿಟ್ಟಂದ್ರೆ ಮತ್ತೆ ಒಳ್ಳೆ ವಾಪಸ್ ಇವ್ರಿಗೆ ಮನಸ್ಸಿಗೂ ಬರ್ತದೆ, ಚಂತನ ಆಡ್ಲಕ್ಕೂ ಬರ್ತದೆ ರೀ ಇವರು ಕೂಡ. ಬಡ್ದಿ ಸುಮ್ ಕುಂದ್ರು.
ನಿನ್ನೆ ರಾತ್ರಿ ಒಂದು ಸ್ವಲ್ಪ ಚೊಕೊಲಿ ಉಳ್ದದ್ರಿ. ನಿನ್ನೆ ಚೊಕೊಲಿ ಮಾಡಿದ್ವಿ. ಭಾಳ ದಿನ ಆಯ್ತು ಮಾಡಿಲ್ಲ ಅಂತೇಳಿ ಮಾಡಿದ್ವಿ ನಾವು. ಚಪಾತಿ ಹಿಟ್ಟು ನಾದಿಕೆರೆ ಚೊಕೊಲಿ ಮಾಡಿದ್ದೇವೆ ರೀ ಹಿಟ್ಟಿಲೆ. ಚಪಾತಿ ಉಳ್ದಿ ಚಪಾತಿ ಮಾಡಲಿಲ್ಲ ರೀ. ಅಷ್ಟು ಅಲ್ಲಿ ಊರ ಮಾಡಿಟ್ಟಂಗೆ ಜಾಸ್ತಿ ಮಾಡಂಗಿಲ್ಲ ರೀ ನಾನು. ಅಷ್ಟಕ್ಕಷ್ಟೇ. ಮಧ್ಯಾಹ್ನ ಬೇಕಾಯ್ತ ಮಧ್ಯಾಹ್ನ, ಆಮೇಲೆ ಸಂಜೆ ಬೇಕಾಯ್ತ ಸಂಜೆಗೆ. ಚಕೋಲಿ ಮಾಡಿದ್ದೇವೆ ರೀ. ಚಕೋಲಿ ಒಂದು ಸ್ವಲ್ಪ ಹಾಲು ಉಳ್ದೇವಲ್ರಿ, ಅವೇ ಹಾಲಲ್ಲೇ ಬೆಳಗ್ಗೆನೆ ಚಹಾ ಮಾಡ್ಕೊಂಡೆ. ರಾಧಿಕಾ ರಾಯಣ್ಣ ಚಹಾ ಕುಡಿಲಿಲ್ಲ ರೀ, ಅದೇ ಹಾಲಿನ ನಾ ಚಹಾ ಮಾಡ್ಕೊಂಡು ಕುಡ್ದ. ಅವ್ರಂತ್ರ ಚಕೊಲಿ ಅಂತಾರಲ್ರಿ, ಚಕೊಲಿ ಮತ್ತು ಆಮೇಲೆ ಇವಾಗ ಬೆಳಗ್ಗೆ ಒಂದು ರೊಟ್ಟಿ, ಆಮೇಲೆ ಗಟ್ಟಿ ಪಲ್ಯ ಮಾಡೀನಲ್ರಿ. ಅದಕ್ಕೆಲ್ಲಾಗ ಅವ್ರಿಗೆ ಮತ್ತೆ ಯಾಕೆ ಚಹಾ ಕೊಡೋದು, ಮತ್ತು ದಗಿ ಬಿಟ್ಟು ಗುಳ್ಳೆ ಆಗೋದು, ಆಮೇಲೆ ಕಾವಿನ ಬಗ್ಗೆ ತಾತವಲ್ರಿ. ಅದಕ್ಕೆ ಅವ್ರ ಪಪ್ಪ ನನಗೆ ಬೈತಾರೆ ರೀ, ಚಹಾ ಮಾಡ್ದಂದ್ರೆ ಅವ್ರಿಗೆ ಚಹಾ ಕೊಟ್ಟಂದ್ರೆ ನೀನೇ ಚಹಾ ಮಾಡಿತ್ತಿಲ್ಲ ಅಂದ್ರೆ ಅವ್ರಿಗೆ ಯಾಕೆ ಗುಳೆ ಆತೀವಿ ಅಂತೇಳಿ ನನಗೆ ಬೈತಾರೆ. ಅದಕ್ಕಲ್ಲಿಗೆ ಅವ್ರಿಗೆ ಚಹಾ ಕೊಟ್ಟಿಲ್ಲ ರೀ. ಈಗ ಯಾವಾಗಾರ ಒಂದು ಸಲ ಕೊಡ್ತೀನಿ ರೀ, ಡೈಲಿ ಕೊಡಂಗಿಲ್ಲ. ಅವರು ಆಡ್ಲಾಗತ್ತಾರ ರೀ ಇವಾಗ. ಹಿಂಗೆ ಆಡ್ಲಾಗತ್ತಂದ್ರೆ ಪಟ್ಟನೆ ನಾನು ಬಟ್ಟೆ ಒಗಿತೇನೆ ರೀ. ಇಲ್ಲಿಕಂದ್ರೆ ಮತ್ತೆ ಲೇಟ್ ಆಗ್ತದ್ರಿ ನನ್ಗೆ, ಮತ್ತು ಕೆಲಸ ಮಾಡಕ್ಕೆ ಲೇಟ್ ಆಗ್ತದೆ ರೀ. ಬಟ್ಟೆ ಒಣಗಂಗಿಲ್ಲ ಅಲ್ರಿ. ಅದಿಟ್ಟು ಕೆಲಸ ಮಾಡ್ಕ್ಯಾರ ಕೂತ್ ಬಿಡ್ತೀನಿ ರೀ ನಾನು. ರಚ್ಚುಗ ರಾಧಿಕಾ ಒಂದು ಹೊಡಿಬೇಡ ರಚ್ಚು, ಹೊಡ್ಲಿಗತ್ತಾಳ್ರಿ ಅವ್ರ ಅಕ್ಕಗ, ಶಾದು ಹೊಡ್ಲಿಗತ್ತಾಕಿ. ಭಾಳ ಅಂದ್ರೆ ಭಾಳ ಬೆರಿಕೆ ಆಗ್ಯಾಳ್ರಿ ಇವಾಗಂತೂ, ಎಷ್ಟು ಬೆರಿಕೆ ಆಗ್ಯಾಳ. ಏನರ ಹಾಡು ಹಚ್ಚಿದಂದ್ರೆ ಡ್ಯಾನ್ಸ್ ಮಾಡೇ ಮಾಡ್ತಾಳ. ಹಾಯ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಮಾಡು, ಡ್ಯಾನ್ಸ್, DJ DJ dance ಮಾಡು, ಡ್ಯಾನ್ಸ್ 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 ಡ್ಯಾನ್ಸ್. ಇಡ್ಲಿ ಇಡ್ಲಿ ದೋಸೆ ಮಾಡು, ದೋಸೆ ದೋಸೆ ಮಾಡು. ಹಾಂ, ಇಡ್ಲಿ ಮಾಡಿ, ಇಡ್ಲಿ ಇಡ್ಲಿ ಇಡ್ಲಿ, ಸಾಂಬಾರು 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 ಸಾಂಬಾರು. ನಮ್ಮ ರಚುರಿ ಅದೊಂದು ಸಾಂಗ್ ಅದಲ್ರಿ, ಇದು ಮಾಡ್ತಾರಲ್ರಿ, ಇಡ್ಲಿ ಇದು ದೋಸೆ ಇಡ್ಲಿ ಸಾಂಬಾರು ಹಿಂಗೆ ಸಾಂಗ್ ಅದಲ್ರಿ, ಅದು ಮಾಡ್ತಾಳ್ರಿ ನಮ್ಮ ರಚ್ಚು. ಭಾಳ ಅಂದ್ರೆ ಭಾಳ ಭಾರಿ ಮಾಡ್ತಾಳ್ರಿ ಡ್ಯಾನ್ಸ್ ಆಕಿ ಅಂತರು. ಇಡ್ಲಿ ದೋಸೆ ಸಾಂಬಾರು ಮಾಡ್ತಾಳ್ರಿ ಆಕಿ. ಕೈ ಒಂದು ಸ್ವಲ್ಪ ತಿರ್ಗೆ ತಿರ್ಗಿಸ್ತಾಳ್ರಿ, ತಿರ್ಗೆ ತಿರ್ಗಿಸ್ತಾಳ್ರಿ, ಹಿಂಗೆ ಮಾಡ್ಲತ್ತಾಳ ನೋಡ್ರಿ, ಮಾಡ್ಲತ್ತಾಳ ಆಕಿನೂ ಮಾಡ್ತಾಳ್ರಿ ಅವಾಗ ಅವಾಗ ಒಂದು ಸ್ವಲ್ಪ ಹಿಂಗೆ ಮಜಾ ಮಜಾ ಮಾಡ್ತಾಳ. ಆಮೇಲೆ ಚುಕ್ಕೋಳಿಗಂತ್ರು ಭಾಳ ಅಂದ್ರೆ ಭಾಳ ಹೊಡಿತಾಳ್ರಿ ರಾಣಗ ರಾಧಿಕಾಗಂತ್ರು. ಅವ್ರ ಪಪ್ಪ ಅಂದ್ರೆ ಬಂದ್ರೆ ಮೊನ್ನೆ ಮಕ್ಕೊಂಡಿರ್ರಿ ಅವ್ರ ಪಪ್ಪ, ಬಂದ್ ಕೆರೆ ಎತ್ತಿ ಗಿಲಾಸ ಹೇರ್ದೋಳ್ರಿ ಅವ್ರ ತಲ್ಯಾಗ, ಇಂತಲ್ಲಿ ಕಚ್ಚೆ ಬಿದ್ದದ್ರಿ ಅವ್ರಿಗೆ, ಹಂಗೆ ಹೊಡ್ದಾಳ್ರಿ ಅವ್ರ ಪಪ್ಪಾಗ ಆಕಿ ರಚ್ಚು ಹೊಡೆದು. ಅಯ್ಯೋ ಯೋ ಬಾ ಬಾ ಹೊಡೆದು ಹೊಡ್ರಿ ಈಕಿ ರಾಯಣಗ, ಎದ್ರಲ್ಲೇ ಹೊಡೆದು ತಲೆಗೆ ಹೇರ್ದು. ಹ್ಞೂ ರಚ್ಚಿ ಇದ್ರಲ್ಲೇ ಹೊಡೆದು ಕಲ್ಲು ಎತ್ತಿ ಹೇರ್ದಂಗೆ ಮಾಡಿದಲ್ಲ ಅಯ್ಯವ್ವ. ಹ್ಞೂ ಎಟ್ರೆ ಬೆರಿಕೆ ಆಗಿದೆ ರಚ್ಚು ನೀ. ಎತ್ತಿ ತಲೆಯಾಗ ಸೌಂಡ್ ಬಾಕ್ಸಲ್ಲೇ ಹೇರ್ದಳಂತ್ರಿ ಅವನಿಗೆ. ಮುಕ್ಕೊಂಡಿದ್ರೆ ಅವ ಸುಮ್ಮ, ಅವನಿಗೆ ಇದ್ರಲ್ಲೇ ಹೊಡೆದಳಂತ್ರಿ.
ಶಾದು ನಿನಗೆ ಹೊಡೆದಾಳ ದೂರ ಕುಂದ್ರು. ಹಾಂ, ಮಾಡತ್ತಾಳ್ರಿ, ಭಾಳ ಬೆರಿಕೆ ಆಗ್ಯಾಳ್ರಿ ಆಕಿನೂ. ಕಮೆಂಟ್ದಾಗ ಕೇಳಿದ್ರಿ ಮನೆ ಬಾಡಿಗೆ ಎಷ್ಟು ಅಂತೇಳಿ. ಬೆಂಗ್ಳೂರ್ದಾಗ ಅಂತ ಹೇಳಕ್ ಬರಲ್ರಿ, ಭಾಳ ಅಂದ್ರೆ ಭಾಳ ಮನೆ ಬಾಡಿಗೆ ಜಾಸ್ತಿ ಇರ್ತಾವ್ರಿ ಇಲ್ಲಿ ಅಂತ್ರೂ. ಅಡ್ವಾನ್ಸ್, ಮೊದಲು ಅಡ್ವಾನ್ಸ್ ತೊಗೋತಾರ್ರಿ. ಅಡ್ವಾನ್ಸ್ ತೊಗೊಂಡ್ಕ್ಯಾರೆ ಇದು ಮಾಡ್ತಾರೆ, ಮನೆ ಬಾಡಿಗೆ ಕೊಡ್ತಾರೆ ಅವ್ರಂತ್ರ. ಇನ್ನು ನಾವು ಅಡ್ವಾನ್ಸ್ನೂ ಕೊಟ್ಟಿಲ್ಲ, ಇನ್ನು ಈ ತಿಂಗಳು ಮನೆ ಬಾಡಿಗೆನೂ ಕೊಟ್ಟಿಲ್ಲ. ಅಡ್ವಾನ್ಸ್ ಕೊಡ್ಬೇಕ್ರಿ ನಾ ಮನೆ ಬಾಡಿಗೆ. ಆಮೇಲೆ ಹೇಳ್ತೇನೆ ರೀ ನಿಮ್ಗೆ ಮನೆ ಬಾಡಿಗೆ ಎಷ್ಟು ಅದಂತೆ ಬೆಂಗ್ಳೂರಾಗ. ಭಾಳ ಅಂದ್ರೆ ಭಾಳ ಹೆವಿ ಅದ ರೀ. ಹೋದ ತಿಂಗಳು ಬಂದಕ್ಕೂ ಜಾಸ್ತಿನೇ ಇತ್ತು. ಈ ತಿಂಗಳು ಇವಾಗ ಹೋದ ತಿಂಗಳು ಅಂತ ಹೇಳಿದ್ರು, ಹೋದ ವರ್ಷ ಬಂದಕ್ಕೂ ಜಾಸ್ತಿನೇ ಇತ್ತು. ಇವಾಗೂ ಹಾಗೆ ಅದ ರೀ ಇಲ್ಲಿ. ಮನೆ ಬಾಡಿಗೆ ಅಂತ ಭಾಳ ತುಟ್ಟಿ ಇರ್ತಾವೆ ರೀ ಇಲ್ಲಿ ಅಂತ ಹೇಳೋಕ್ಕೆ ಬರಲ್ಲ, ಅಷ್ಟು ತುಟ್ಟಿ ಅಂದ್ರೆ ಭಾಳ ತುಟ್ಟಿ ರೀ ಮನೆ ಅಂತ. ನಾವು ಊರಾಗಿರ್ಬೇಕು, ಇಲ್ಲಿ ಅರ್ಧ ಮನೆ ಬಾಡಿಗೆಗೆ ಹೋಗ್ತದ್ರಿ ನಾವು ದುಡ್ದಿದ್ದೆಲ್ಲ. ಇವಾಗ ನಾನು ಫಸ್ಟ ಕೆಲಸ ಮಾಡ್ಕೋತೀನಿ ರೊಟ್ಟು, ಇಲ್ಲಿಕಂದ್ರೆ ಈಕೆ ಎಲ್ಲರಿಗೂ ಹೊಡಿತಾಳ್ರಿ ನಾ ಇದ್ದಿದ್ದಿಲ್ಲ ಅಂದ್ರೆ. ಅವ್ವ, ಸಾಕು ಸಾಕಾಗ್ಯದ ನಿನ್ನ ಕಾಲ ನನಗೆ. ಏನು ಮಾಡ್ತಿದಿ ಹೂವ? ಪಪ್ಪ ಎಲ್ಲಿ? ಮಾತು ಹೇಳಕಂದ್ರ ಮನೆಯದೇ ಇಲ್ರಿ, ಅಷ್ಟು ಮಾತು ಹೇಳ್ತಾರೆ. ಆದ್ರೆ ಮಾತು ಹೇಳಕ್ ಮಾತೇ ಬರಲ್ರಿ ನಾ. ಅಯ್ಯಯ್ಯ ಉಯ್ಯಯ್ಯ ಮಾಡ್ತಾಳ್ರಿ ಬರೀ ಈಕಿ. ನೋಡ್ರಿ, ಇವಾಗ ನಮ್ದಂತೂ ಎಲ್ಲ ಕೆಲಸ ಐತೆ, ಎಲ್ಲ ಮಾಡ್ತೇವ್ರಿ. ಇವಾಗಂತ್ರ ಸುಮ್ ಕುಂದ್ರದೆ ನೋಡ್ರಿ ನಾನು. ರಾಯಣ, ರಚ್ಚು ಎಲ್ಲರೂ ನೋಡ್ರಿ ಸುಮ್ಮ ಮಕ್ಕೊಂಡಾರ ನೋಡ್ರಿ ಅವರು. ಮಕ್ಕೊಳ್ಳೋದು, ಸುಮ್ ಕುಂದ್ರದು, ಕೆಲಸನ ಐತೆ, ಎಲ್ಲ ಇದು ಮಾಡೋದ್ರಿ. ನಾನು ಜಲ್ದಿ ಮಾಡ್ದೆ ಅಂದ್ರೆ ಜಲ್ದಿ ಆಗ್ತದಲ್ರಿ. ಆಮೇಲೆ ಕಮೆಂಟ್ದಾಗ ಕೇಳಿದ್ರಲ್ರಿ ನಮ್ಮ ಮನೆ ಬಾಡಿಗೆ ಎಷ್ಟು ಅಂತ ಹೇಳ್ತಾ ಅಂದಿದ್ದೆ ನಾನು. ಬಾಡಿಗೆ ನೋಡ್ರಿ, ಲೈಟ ಬಿಲ್ ಕಡೆಗೆ, ಆಮೇಲೆ ನೀರಿಂದ ಅಂತ ಇಲ್ರಿ. ನೀರಿಂದು ಮನೆದು ಕೂಡ್ಕೆರೆ 4000 ರೂಪಾಯಿ ರೀ ಮನೆ ಬಾಡಿಗೆ. ಆಮೇಲೆ ಲೈಟಿನ ಬಿಲ್ ಕಡೆಗೆ, ಲೈಟ ಕಡೆಗೆ ತುಂಬಬೇಕು. ಮನೆ ಬಾಡಿಗೆ ಎಷ್ಟು 4000 ಅದ ರೀ. ಇಲ್ಲಂತ್ರ ಭಾಳ ತುಟ್ಟಿ ಅದ ರೀ ಮನೆ. ಮನೆ ಅಂತ ಹೇಳಕ್ಕೆ ಹೋಗ್ಬಾರ್ದ್ರಿ. ಅಡ್ವಾನ್ಸ್ ಆಗಿ 20-30 ಸಾವಿರ ರೂಪಾಯಿ ಕೊಡ್ಬೇಕು ರೀ ಅವರಿಗೆ, ಡಿಪಾಸಿಟ್ ಅಂತಾರಲ್ರಿ, ಹಂಗೆ ಅಡ್ವಾನ್ಸ್ ಕೊಡ್ಬೇಕು ರೀ ಅವರಿಗೆ. ಯಾವಾಗಾರ ನಾವು ಎಲ್ಲಿ ಊರಿಗೆ ಹೋದಾಗ ಮಾಡ್ದಾಕಳಗಿ ಬಾಡಿಗೆ ಕಟ್ಟೋದಾಗಲ್ಲ ಅಂತೇಳಿ ಅವರು ತೊಗೋತಾರತ್ರಿ. ಅದಕ್ಕೆ ಡಿಪಾಸಿಟ 60, ಇದು 20, 30, 10 ಹಿಂಗೆ ತೊಗೋತಾರೆ ರೀ. ಆಮೇಲೆ ದೊಡ್ಡ ದೊಡ್ಡ ನೌಕರಿ ಹಂಗೆ ಇರ್ತಾವಲ್ರಿ, ಅವ್ರಿಗಂತೂ ಒಂದೊಂದು ಲಕ್ಷ 50,000 ಹಿಂಗೆ ತೊಗೋತಾರಂತ್ರಿ ಮನೆ ಬಾಡಿಗೆ ಡಿಪಾಸಿಟ್ ಫಸ್ಟ. ಗಪ್ಪ ಏಯ್ ರಚ್ಚು. ನಮ್ಮ ಮನೆ ಬಾಡಿಗೆ ಅಂತ ಬಂದಂದ್ರೆ 4000 ರೂಪಾಯಿ ನೋಡ್ರಿ. ಲೈಟ್ ಬಿಲ್ ಅತ್ತ ಎಲ್ಲ ಕಡೆಗೆ 4000 ರೂಪಾಯಿ. ಕಲ್ಲೋಡ್ ಕಲ್ ಕಲ್ ಕಲ್. ಈಕೆ ಅಂತ ಬರೀ ಮಾರಿ ಚುಂಟದು, ಅಲ್ಲ ಗಲ್ಲ ಚುಂಟದು ಮಾಡ್ತಾಳ್ರಿ ಈಕೆ ಅಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.